ಶಿಕ್ಷಕರು ಹಾಗೂ ಪದವೀಧರರು ಎದುರಿಸುತ್ತಿರುವ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಲು ರಾಜ್ಯ ಸರ್ಕಾರ ಬದ್ಧವಾಗಿದೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಭರವಸೆ ನೀಡಿದ್ದಾರೆ. ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆ ಮಡಿಕೇರಿಗೆ ಆಗಮಿಸಿದ ಸಚಿವರು ಪಕ್ಷದ ಪ್ರಮುಖರು ಹಾಗೂ ಕಾರ್ಯಕರ್ತರ ಸಭೆಯನ್ನ ನಡೆಸಿದರು. ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಕೆಕೆ ಮಂಜುನಾಥ್ ಕುಮಾರ್ ಮತ್ತು ಪದವೀಧರರ ಕ್ಷೇತ್ರದ ಅಭ್ಯರ್ಥಿ ಆಯನೂರು ಮಂಜುನಾಥ್ ಅವರ ಗೆಲುವಿಗೆ ಪಣತೊಡುವಂತೆ ಕರೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಚಿವ ಮಧು ಬಂಗಾರಪ್ಪ, ರಾಜ್ಯ ಸರ್ಕಾರ ಚುನಾವಣೆ ಪೂರ್ವ ನೀಡಿದ್ದ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದು ಹೆಮ್ಮೆ ಎನಿಸಿದೆ. ರಾಜ್ಯದಲ್ಲಿ ನಲವತ್ಮೂರು ಸಾವಿರ ಅತಿಥಿ ಉಪನ್ಯಾಸಕರ ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ಕೈಗೊಳ್ಳಲಾಗಿದೆ. ಮಾತ್ರವಲ್ಲದೆ ನೂತನ ಪಿಂಚಣಿ ವ್ಯವಸ್ಥೆಯನ್ನು ಬದಲಿಸಿ ಮತ್ತೆ ಹಳೆ ಪಿಂಚಣಿ ವ್ಯವಸ್ಥೆ ಜಾರಿಗೂ ನೀತಿ ಸಂಹಿತೆ ಮುಕ್ತಾಯವಾದ ಬಳಿಕ ಮುಖ್ಯಮಂತ್ರಿಗಳು ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಶಿಕ್ಷಕರು ಮತ್ತು ಪದವೀಧರರು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ತಮಗೂ ಅರಿವಿದ್ದು, ಹಂತ ಹಂತವಾಗಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲಾಗುತ್ತೆ ಎಂದು ಸಚಿವರು ಹೇಳಿದರು.
ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಗೌರವವನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಮತ್ತು ಎಲ್ಲ ಪಕ್ಷದ ಅಧ್ಯಕ್ಷರಿಂದ ಹಿಡಿದು ಶಾಸಕ ಮಿತ್ರರು, ಮಂತರವ್ರಿಗೂ ಕೂಡ, ಹಾಗೂ ಎಲ್ಲ ಪಕ್ಷದ ಎಲ್ಲ ಹಿರಿಯರಿಗೂ ಮತ್ತು ಎಲ್ಲ ವಿಂಗಿನ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಮುಖಂಡರಿಗೂ ನನ್ನ ಗೌರವವನ್ನು ಕೊಡ್ತಾ, ಪಕ್ಷದ ಕಚೇರಿಗೆ ಫಸ್ಟ್ ಟೈಮು, ಬಟ್ ಚುನಾವಣೆಗೆ ಬಂದು ಹೋಗಿದ್ದೆ. ಭಾಳ ಸಂತೋಷ ಆಗ್ತದೆ ಇಲ್ಲಿ. ಏಕೆಂದರೆ ಒಂದು ಇತಿಹಾಸವನ್ನು ಪೊನ್ನಣ್ಣವರು ಮತ್ತು ಮಂತರವರು ಸೃಷ್ಟಿ ಮಾಡಿದರು. ಭಾಳ ಅಭೂತಪೂರ್ವ. ಕ್ಲಾಪ್ಸ್ ಬೇಡ, ಅವ್ರು ಇಷ್ಟಪಡ್ತಾರೆ ಅನ್ನೋ ಗೊತ್ತಿಲ್ಲ. ಇತಿಹಾಸವನ್ನು ಸೃಷ್ಟಿ ಮಾಡಿದರು. ಆ ಇತಿಹಾಸದಲ್ಲಿ ನನಗೆ ಭಾಳ ಸಂತೋಷ ಏನು ಅಂತ ಹೇಳಿದರೆ, ನಾನು ಕೂಡ ಪಾಲ್ದಾರ ಆಗಿದ್ದೆ. ಯಾಕಂತ ಹೇಳಿದರೆ, ಚುನಾವಣೆ ಪೂರ್ವಕವಾಗಿ ನಾನೊಬ್ಬ ಒ ಬಿ ಸಿಯ ಅಧ್ಯಕ್ಷನಾಗಿ, ರಾಜ್ಯ ಮಟ್ಟದ ನಮ್ಮ ಕೆ ಪಿ ಸಿ ಸಿನ ಒ ಬಿ ಸಿಯ ವಿಂಗಿನ ಅಧ್ಯಕ್ಷನಾಗಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆ ಸಂದರ್ಭದಲ್ಲಿ ಮಾಡಿದರು. ಅವತ್ತು ಸಿದ್ದಾಪುರದಲ್ಲಿ ಅನಿಸುತ್ತೆ, ಭಾಳ ಒಂದು ದೊಡ್ಡ ಮಟ್ಟದಲ್ಲೇ. ಆ ಕಾರ್ಯಕ್ರಮದಲ್ಲೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಮನಸ್ಸಲ್ಲಿ ಇತ್ತು, ಇಲ್ಲ ಇಲ್ಲಿ ಎರಡು ಕಡೆನೂ ಕೂಡ ಗೆಲ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇತ್ತು.
ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಆಯನೂರು ಮಂಜುನಾಥ್ ಮಾತನಾಡಿ, ತಾವು ಕಾರ್ಮಿಕ ಸಂಘಟನೆಯ ಹಿನ್ನೆಲೆಯನ್ನು ಹೊಂದಿದ್ದು ದುಡಿಯುವ ವರ್ಗದ ಸಮಸ್ಯೆಗಳ ಬಗ್ಗೆ ಅರಿವಿದೆ. ರಾಜ್ಯದಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭ ಸದನದಲ್ಲಿ ಪಟ್ಟು ಹಿಡಿದು ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಿದ್ದೆ. ಇಂತಹ ಪ್ರಕರಣ ದೇಶದಲ್ಲಿಯೇ ಮೊದಲು ಎಂದು ಹೇಳಿದರು.
ವಿಧಾನ ಪರಿಷತ್ತಿನ ಶಿಕ್ಷಕರು ಮತ್ತು ಪದವೀಧರ ಚುನಾವಣೆ ನಡೀತಾ ಇದೆ.
ಈ ಬಾರಿ ಕಾಲಾವಧಿ ಬಹಳ ಕಡಿಮೆ ಸಿಕ್ಕಿದೆ. ಎಲ್ಲ ನಾಮಪತ್ರಗಳ ಹಿಂಪಡೆದ ನಂತರ ಸಿಕ್ಕಿರೋದು ಕೇವಲ ಹನ್ನೆರಡು ದಿನಗಳು. ಆದರೆ ಬಹಳ ವಿಸ್ತಾರವಾದಂಥ ಕ್ಷೇತ್ರ ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ, ಉಡುಪಿ, ಮಂಗಳೂರು ಮತ್ತು ದಾವಣಗೆರೆ ಅರ್ಧ ಭಾಗ, ಸುಮಾರು ಮೂವತ್ತು ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಬರತಕ್ಕಂಥ ನೈಋತ್ಯ ಪದವೀಧರ ಕ್ಷೇತ್ರ. ಅದರ ಓಡಾಟವನ್ನು ಮಾಡುವಂಥದ್ದು ವ್ಯಕ್ತಿಗತವಾಗಿ ಸ್ವಲ್ಪ ಕಠಿಣ ಆದರೂ ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಾನು ಮತ್ತು ಕೆ ಕೆ ಮಂಜುನಾಥ್ ಅವರು ಶಿಕ್ಷಕ ಕ್ಷೇತ್ರ ಪ್ರತಿನಿಧಿ, ನಾವು ಶಿವಮೊಗ್ಗ, ಚಿಕ್ಕಮಗಳೂರು, ಉಡುಪಿ, ಮಂಗಳೂರನ್ನ ಮುಗಿಸಿಕೊಂಡು ಇವತ್ತು ಕೊಡಗಿಗೆ ಬಂದಿದ್ದೇವೆ. ಎಲ್ಲ ಕಡೆಗೂ ಒಂದು ಒಳ್ಳೆಯ ಸ್ವಾಗತ ಸಿಗ್ತಾ ಇದೆ. ಇಷ್ಟು ವರ್ಷಗಳ ಕಾಲ ವಿರೋಧ ಪಕ್ಷದಲ್ಲಿ ಕೈಲಿರ್ತಕ್ಕಂಥ ಈ ಸ್ಥಾನವನ್ನು ಈ ಬಾರಿ ಬದಲಾವಣೆ ಮಾಡಲಿಕ್ಕೆ ಪ್ರಜ್ಞಾವಂತ ಮತದಾರರು, ವಿದ್ಯಾವಂತರು ತೀರ್ಮಾನವನ್ನು ಮಾಡಿದ್ದಾರೆ. ಖಚಿತವಾಗಿ ನಾವು ಎರಡು ಸ್ಥಾನಗಳನ್ನ ಗೆಲ್ತೇವೆ ಅಂತಕ್ಕಂಥ ಒಂದು ಭರವಸೆ ನಮಗೆ ಬಂದಿದೆ.
ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಕೆಕೆ ಮಂಜುನಾಥ್ ಕುಮಾರ್ ಮಾತನಾಡಿ, ಶಿಕ್ಷಣ ಕ್ಷೇತ್ರದ ಗುಣಮಟ್ಟ ಹೆಚ್ಚಳಕ್ಕೆ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಹಣವನ್ನು ಮೀಸಲಿಟ್ಟಿದ್ದಾರೆ. ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಬದಲಿಸಿ ರಾಜ್ಯ ಶಿಕ್ಷಣ ನೀತಿ ಜಾರಿಗೂ ಮುನ್ಸೂಚನೆ ಸಿಕ್ಕಿದೆ ಎಂದು ಮಂಜುನಾಥ್ ಕುಮಾರ್ ಹೇಳಿದರು.
ಕ್ಷಮಿಸಿ, ಸ್ವಲ್ಪ ತಡವಾಗಿ ಬಂದೆ. ಎಫ್ ಎಮ್ ಸಿ ಕಾಲೇಜಿನಲ್ಲಿ ಸಭೆ ಸೇರಿಬಿಟ್ಟಿದ್ರು, ಹಾಗಾಗಿ ನಮ್ಮ ಜಿಲ್ಲೆಯವರಲ್ವ ಅಂಥೇಳಿ ಸ್ವಲ್ಪ ಲೀನಿಯನ್ಸಲ್ಲಿ ತಡವಾಗಿ ಬಂದೆ. ಶಿಕ್ಷಕರ ಕ್ಷೇತ್ರದ ಚುನಾವಣೆ ಜೂನ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೀತಾ ಇದೆ. ಈ ಒಂದು ಚುನಾವಣೆ ಶಿಕ್ಷಕರ ಅಳಿವು ಉಳಿವಿನ ಚುನಾವಣೆ ಇದು.
ಮೀಟಿಂಗ್ ಮಾಡಿ.
ಭಾಳಷ್ಟು ವರ್ಷಗಳಿಂದ ಶಿಕ್ಷಕರ ಮತ್ತು ಶಿಕ್ಷಣ ಸಂಸ್ಥೆಗಳ ಭಾಳಷ್ಟು ಸಮಸ್ಯೆಗಳಿದೆ. ಅದು ಸನ್ಮಾನ್ಯ ಶಿಕ್ಷಣ ಸಚಿವರು ಪೂರಕವಾಗಿದ್ದಾರೆ. ಶಿಕ್ಷಣ ಸ್ನೇಹಿ, ಪೋಷಕ ಸ್ನೇಹಿ ಮತ್ತು ಶಿಕ್ಷಕ ಸ್ನೇಹಿ ಸಚಿವರಿದ್ದಾರೆ ನಮಗೆ. ಹಾಗೆಯೇ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಶಿಕ್ಷಣ ಕ್ಷೇತ್ರಕ್ಕೆ ದೊಡ್ಡದಾದಂತಹ ಬಜೆಟನ್ನು ಮತ್ತು ಅದಕ್ಕೆ ಬೇಕಾದ ಶಿಕ್ಷಣದ ಗುಣಮಟ್ಟವನ್ನು ಉತ್ತಮಪಡಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಎನ್ ಇ ಪಿಯನ್ನು ಮಾರಕವಾಗಿರುವಂಥದ್ದನ್ನು ತೆಗೆದು ಎಸ್ ಸಿ ಪಿ ಸ್ಟೇಟ್.
ಈ ಸಂದರ್ಭ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ಶಾಸಕ ಡಾಕ್ಟರ್ ಮಂತರ್ಗೌಡ, ಕೆಪಿಸಿಸಿ ಮುಖಂಡರಾದ ಟಿಪಿ ರಮೇಶ್ ಪಾಲ್ಗೊಂಡಿದ್ದರು.